ಸ್ವರ್ಣ ಭರತ್ ಸಂಸ್ಥೆಯ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಡಾಕ್ಟರ್ ರಜನಿ ಸಂತೋಷ್ ಅವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ 101 ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹಿಳೆಯರನ್ನು ಗುರುತಿಸಿ ಸ್ವರ್ಣ ಭರತ್ ಸಂಸ್ಥೆಯ ವತಿಯಿಂದ ಮಹಿಳಾ ರತ್ನ ಪ್ರಶಸ್ತಿ 2025ನ್ನು ನೀಡಿ ಗೌರವಿಸಲಾಯಿತು. ವಿಶೇಷವಾಗಿ ಕಾರ್ಯಕ್ರಮವನ್ನು ನಮ್ಮ ಭಾರತದ ವೀರಪುತ್ರಿ ಸುನಿತಾ ವಿಲಿಯಮ್ಸ್ ರವರಿಗೆ ಅರ್ಪಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಶ್ರೀ ಆರ್.ವಿ. ಮಮತಾ, ಸಮಾಜ ಸೇವಕರು, ಲೋಕಾಯುಕ್ತ ಮಾಜಿ ನ್ಯಾಯಮೂರ್ತಿ ಸಂತೋಷ್ ಹೆಗಡೆರವರು, ಶ್ರೀ ರಂಗಪ್ಪ, ACP, Assistant Commissioner of Police, ಖ್ಯಾತ ನಿರೂಪಕಿ ಶ್ರೀಮತಿ ಸುಕನ್ಯಾ, ಚಿತ್ರನಟಿ ಕಾವ್ಯ ಶಾ, ಶ್ರೀ ವಿಶ್ವಕೀರ್ತಿ, ಮಾನವನ ಹಕ್ಕುಗಳ ಆಯೋಗ ಹಾಗೂ ಭ್ರಷ್ಟಾಚಾರ ನಿರ್ಮೂಲ ಸಂಸ್ಥೆಯ ಬೆಂಗಳೂರು ಅಧ್ಯಕ್ಷರು ಶ್ರೀ ವಿಜಯ್ ಕುಮಾರ್, ಸಮಾಜ ಸೇವಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹೆಣ್ಣು ಮಕ್ಕಳ ಹಬ್ಬ. ನಮ್ಮ ಸ್ವರ್ಣ ಭಾರತ್ ಫೌಂಡೇಶನ್ ಅವರು ತುಂಬ ಚೆನ್ನಾಗಿ ಹೆಣ್ಣು ಮಕ್ಕಳನ್ನ, ಅಚೀವರ್ಸ್ನ, ಸರ್ವೀಸ್ ಓರಿಯೆಂಟೆಡು, ಎಲ್ಲ ಟ್ಯಾಲೆಂಟ್ ಇರುವಂಥ ಹೆಣ್ಮಕ್ಳನ್ನ ಮತ್ತು ಸರ್ವೀಸಲ್ಲಿ ಇರುವಂಥ ಹೆಣ್ಮಕ್ಳನ್ನ ಗುರುತಿಸಿ ಮೋರ್ ದೆನ್ 50 ವಿಮೆನ್ನ ಇವತ್ತು ಅಪ್ರಿಷಿಯೇಟ್ ಮಾಡಿದ್ದಾರೆ. Appreciating to create such platform ಸುಮಾರು ಜನ ಇಲ್ಲಿ ಸೇರಿದ್ದಾರೆ. ಅಷ್ಟು ಚೆನ್ನಾಗಿ ಆಗಿ ಬಂದಿದೆ. ಸೊ ಇವತ್ತು ವಿಮೆನ್ಸ್ ಡೇ ಫಂಕ್ಷನ್ ಅಂದರೆ ಇದು ಪ್ರತಿದಿನ ಸೆಲೆಬ್ರೇಷನ್ ಆಗಬೇಕು ಅಂತ, ಅದೇ ರೀತಿ ಇವತ್ತು ನಾವು ಆ ಚೇಂಜನ್ನು ನೋಡ್ತೀವಿ. ಎಷ್ಟೋ ಸಾಧಕರು ಇದ್ದಾರೆ ಇಲ್ಲಿ. ಆ ಸಾಧಕರ ಜೊತೆಗೆ ಇವತ್ತು ನಮ್ಮ ಸಂತೋಷ್ ಹೆಗಡೆ ಅವರು ನಮ್ಮ ಜೊತೆಯಲ್ಲಿ ಡಯಸ್ನ ಶೇರ್ ಮಾಡಿದ್ದಾರೆ. ಪ್ರತಿ ವರ್ಷ ನಮ್ಮ ರಜನಿ ಸಂತೋಷ್ ಅವರು ಇದೇ ರೀತಿ ಹೆಣ್ಣು ಮಕ್ಕಳನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂಥದ್ದು ಅವ್ರ ಫೌಂಡೇಶನ್ ವತಿಯಿಂದ ಆಗ್ತಾಯಿದೆ. ತುಂಬ ಖುಷಿ ಆಗುತ್ತೆ.
ನಮಸ್ಕಾರ. ನನ್ನ ಹೆಸರು ಆಶಾ ಮಾರ್ಗ್ರೆಟ್ ಅಂತ. ನಾನು ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರದ ಒಂದು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕಿಯಾಗಿ, ನಂತರ ನಾನು ಮುಖ್ಯ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ್ದೇನೆ. ಸುಮಾರು 37 ವರ್ಷಗಳ ಕಾಲ ನಾನು ಗಣಿತ ಶಿಕ್ಷಕಿಯಾಗಿ ನಾನು ಕರ್ತವ್ಯ ನಿರ್ವಹಿಸಿದ್ದೇನೆ. ಈ ಒಂದು ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ನಾನು ಪ್ರೋತ್ಸಾಹ ನೀಡಿ, ಅವರಿಗೆ ಸಾಮಾಜಿಕ ಮೌಲ್ಯಗಳನ್ನು ಅವರಿಗೆ ತುಂಬುವುದರ ಮೂಲಕ ಮತ್ತು ಮುಂದಿನ ಅವರ ಭವಿಷ್ಯನ ರೂಪಿಸುವುದರಲ್ಲಿ ನಾನು ಗುರುತರ ಸೇವೆಯನ್ನು ಸಲ್ಲಿಸಿರೋದನ್ನು ಗುರುತಿಸಿ ಇವತ್ತು ಸ್ವರ್ಣ ಭರತ್ ಫೌಂಡೇಶನ್ ಅವರು ನನ್ನನ್ನು ಸನ್ಮಾನಿಸಿದ್ದಾರೆ. ಇದು ನನಗೆ ಬಹಳ ಸಂತೋಷ ತಂದಿದೆ. ಈ ಫೌಂಡೇಶನ್ನ ಸಂಸ್ಥಾಪಕರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಅವರ ತಂಡಕ್ಕೆ ನನ್ನ ಅಭಿನಂದನೆಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Thank you.
Media ಜರ್ನಲಿಸ್ಟನ್ನು ಗುರುತಿಸಿ ನನಗೆ ಸ್ವರ್ಣ ಭಾರತ ಫೌಂಡೇಶನ್ ಅವರು ಇವತ್ತು ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. Thank you Swarna Ratna foundation, ಜೊತೆಗೆ ಸಂತೋಷ್ ಅವರಿಗೂ ಕೂಡ thank you. ನನ್ನನ್ನು ಗುರುತಿಸಿ ಇವತ್ತು ಕರೆದು ನನಗೆ ಮಹಿಳಾ ದಿನಾಚರಣೆ ಅಂಗವಾಗಿ ಕೊಟ್ಟಿದ್ದಾರೆ. So thank you, thank you and all.
ನಮಸ್ಕಾರ, ನನ್ನ ಹೆಸರು ದೇವಿಕಾ ಅಂತ. ನಾನು ಒಬ್ಬಳು ಯೋಗ ಥೆರಪಿಸ್ಟ್ ಮತ್ತು ಸೌಂಡ್ ಹೀಲರ್. ಯೋಗ ಬಂದು ಆತ್ಮನ ಶುದ್ಧಿ ಮಾಡುತ್ತೆ, ಆದರೆ ಮನಸ್ಸನ್ನ ಶುದ್ಧಿ ಮಾಡೋದು ಬಂದ್ಬಿಟ್ಟು ಸೌಂಡ್ ಹೀಲರ್. ನಾನು ನನ್ನ ಇದನ್ನು ರೆಕಗ್ನೈಸ್ ಮಾಡಿ ಸ್ವರ್ಣ ಭಾರತ್ ನನಗೆ ಈ ಅವಾರ್ಡ್ ಕೊಟ್ಟಿರೋದಕ್ಕೆ ನಾನು ತುಂಬ thanks.
ನನ್ನ ಹೆಸರು ಭಾಗೀರಥಿ SM ಅಂತ. ನಾನು ಜೀವನ್ ಭೀಮಾನಗರ ಪೊಲೀಸ್ ಸ್ಟೇಷನಲ್ಲಿ ವರ್ಕ್ ಮಾಡೋದು. ನನಗೆ ಇವತ್ತು ಸ್ವರ್ಣ ಭಾರತ ಫೌಂಡೇಶನ್ ಅವರು ಕರೆದ್ಬಿಟ್ಟು ಈ ಅವಾರ್ಡ್ನ ಕೊಟ್ಟಿರೋದಕ್ಕೆ ನನಗೆ ಖುಷಿ ಆಗ್ತಿದೆ. ಆಮೇಲೆ ನಾನು ಪೊಲೀಸ್ ಅಂತ ಹೇಳ್ಕೊಳ್ಳೋಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗ್ತಿದೆ. ಯಾಕಂದರೆ ಸೋಷಿಯಲ್ ಸರ್ವಿಸ್ ಮಾಡ್ತೀವಿ, 24x7 work ಬಂದರೆ ಮಾಡ್ತೀವಿ, ಡೇ ನೈಟ್ ಡ್ಯೂಟಿ ಮಾಡ್ತೀವಿ. ಹುಡುಗಿರ್ಗೆ ಅವ್ರು ಎಲ್ಲರಿಗೂ ಒಂಥರ ಸೆಕ್ಯೂರಾಗಿ ಕೆಲಸ ಮಾಡ್ತೀವಿ. ಸೊ ನಂಗೆ ತುಂಬ ಖುಷಿ ಇದೆ ಈ ಅವಾರ್ಡ್ ಕೊಟ್ಟಿದ್ದಕ್ಕೆ. ಸಂತೋಷ್ ಸರ್ಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Pratibha Salian ಹಾಗೂ ಇಂಟರ್ನ್ಯಾಷನಲ್ ಐಕಾನಿಕ್ ಅವಾರ್ಡ್ ವಿನ್ನರು. ನನಗೆ ಈ ಒಂದು ಅವಾರ್ಡನ್ನು ಸ್ವರ್ಣ ಭಾರತ್ ಫೌಂಡೇಶನ್ನವರು ಮಹಿಳಾ ರತ್ನ ಒಂದು ಅವಾರ್ಡ್ ನನಗೆ ಆರ್ಟ್ ಆ್ಯಂಡ್ ಕಲ್ಚರಲ್ಲಿ ಕೊಟ್ಟಿದ್ದಾರೆ. ನಿಜವಾಗಿ ತುಂಬ ಖುಷಿ ಆಗ್ತಾ ಇದೆ. ಅದಲ್ಲದೆ ಈಗ ಈ ಒಂದು ಮಹಿಳೆಯರಾಗಿ ನಾವು ಮಹಿಳಾ ದಿನಾಚರಣೆ ಅಂಗವಾಗಿ ನಾನೊಂದು ಎಲ್ಲರಿಗೂ ಹೇಳುವುದೇನೆಂದರೆ, ನಾವು ಮಹಿಳೆಯರಾಗಿ ತುಂಬ ಹೆಮ್ಮೆ ಪಡೋಣ. ಅದಲ್ಲದೆ ನಿಜವಾಗಿ ನಾವು ಮೊದಲು ಒಳಗೆ ಇರ್ತಿದ್ದೆವು, ಈಗ ಹಾಗೆಲ್ಲ. ಮಹಿಳೆಯರಾಗಿ ನಿಜವಾಗಿ ನಾವು ಒಂದು ಹೆಮ್ಮೆ ಅಂತ ಹೇಳ್ಬೋದು. ಎಲ್ಲ ಕ್ಷೇತ್ರದಲ್ಲಿಯೂ ನಾವಿದ್ದೇವೆ. ನಾನು ಹಾಗೆ ಸಾಧಾರಣ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ ಸಾಧಾರಣ ಎಲ್ಲದರಲ್ಲಿಯೂ ಇದ್ದೇನೆ. ಹಾಗೆ ಅದೇ ದೇವರಿಗೂ thank you ಹೇಳುತ್ತಾ, ಸ್ವರ್ಣ ಭಾರತ್ ಫೌಂಡೇಶನ್ನವರಿಗೂ thank you ಹೇಳುತ್ತಾ, ನಮಗೊಂದಿದ್ದ ಅಪರ್ಚುನಿಟಿ ಕೊಟ್ಟದಕ್ಕೆ thank you so much.
ನನ್ನ ಹೆಸರು ಲಲಿತಾ ರಾವ್ ಅಂತ. ಸೊ ಈ ಅವಾರ್ಡ್ ಬಂದಿದ್ದಕ್ಕೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಹೆಣ್ಮಕ್ಳಿಗೂ ಇದೇ ರೀತಿ ಸಿಗಲಿ ಅಂತ ಆಶಿಸ್ತೀನಿ. ಮತ್ತು ಸ್ವರ್ಣ ಭಾರತ್ ಫೌಂಡೇಶನ್ ಸನ್ರೈಸಸ್ ಇವೆಂಟ್ಸ್ ಪ್ಲ್ಯಾನರ್ಸ್ ಆದ ಡಾಕ್ಟರ್ ಸಂತೋಷ್ ಕುಮಾರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ.